ನಾನು Athani ತಾಲೂಕಾ ಹಾಲುಮತ ಕುರುಬರ ಸಂಘದ ನಿರ್ದೇಶಕನಾಗಿ ಮೊನ್ನೆ ದಿವಸ ನಮ್ಮ ಲಕ್ಷ್ಮಣ್ ಸವದಿಯವರ ಮನೆ ಮುಂದೆ ನಡೆದಂಥ ಘಟನೆ ಬಗ್ಗೆ ಅನೇಕ 2-3 ದಿವಸದಿಂದ ಆರೋಪ ಮತ್ತು ಪ್ರತ್ಯಾರೋಪ ತಾವೆಲ್ಲರೂ ಗಮನಿಸಿದಿರಿ. ಅದೊಂದು ಘಟನೆ ನನ್ನ ಒಂದು ಅನಿಸಿಕೆ ಆಕಸ್ಮಿಕವಾಗಿರ್ತಕ್ಕಂಥ ಒಂದು ಘಟನೆ, ಉದ್ದೇಶಪೂರ್ವಕವಾಗಿ ಅವರು ಮಾಡ್ಬೇಕಂತೇನು ಮಾಡಿಲ್ಲ, ಹಿಂಗೆ ಆಗತೈತೆ ಅಂತ ಅವ್ರಿಗೂ ಗೊತ್ತಿಲ್ಲ, ಇವರಿಗೂ ಗೊತ್ತಿಲ್ಲ. ಅದೊಂದು ಘಟನೆ ನಡೆದು ಹೋಗ್ಯದ. ಅದಕ್ಕೆ ಆ ಘಟನೆ ಬದಲ ತಾವು ಅನೇಕ ಈ ನಮ್ಮ ಹಿರಿಯರು ಒಂದು ಅನಿಸಿಕೆಗಳನ್ನು ಹೇಳಿದಾರೆ. ಅದಕ್ಕೆ ಮೊನ್ನೆ ಸತ್ಯಪ್ಪ ಬಾಗೇನವರು ಅವರು ಈ ಘಟನೆಯನ್ನು ಕ್ರಿಯೇಟ್ ಮಾಡೋದ್ರ ಮುಖಾಂತರ ಅವರು ದೊಡ್ಡದು ಮಾಡ್ರು. ಆದ್ರೆ ನಾವೇನು ಅವಿ ಒಳಗೊಂದು ಮೀಟಿಂಗ್ ಮಾಡೋನು, ಅವರು ಸಮಾಜದ ಬದ್ದಲ 2018ರಲ್ಲಿ ನಮ್ಮ ಸಮಾಜದಿಂದನ ಲಕ್ಷ್ಮಣ್ ಸವದಿ ಅವ್ರನ್ನ ಸೋಲಿಸಿದೆವು, ಮುಂದೆ 2028ರಾಗೂ ಸಹಿತ ನಾವು ಸೋಲಿಸ್ತೀವಿ ಅನ್ನತಕ್ಕಂಥದ್ದು ಒಂದೇನು ಹೇಳಿಕೆಯನ್ನು ಕೊಟ್ಟರು. ಪ್ರತಿ ಸಲನೂ ಸಮಾಜವನ್ನು ಎತ್ತಿ ಕಟ್ಟುವಂಥ ಕೆಲಸವನ್ನು ಸತ್ಯಪ್ಪ ಬಾಗೇನವರು ಮಾಡೋದ್ರಿಂದ ನಾವೆಲ್ಲರೂ ಸಂಘದವರು ಸಮಾಜದವರು ಕೂಡಿ ಈ ನಮ್ಮ ಸಮಾಜವನ್ನು ಒಂದೇ ಪಾರ್ಟಿಗೆ ಒಂದೇ ಪಕ್ಷಕ್ಕೆ ಒಯ್ಯಬಾರ್ದನ್ನು ಉದ್ದೇಶ ಇಟ್ಟುಕೊಂಡು IBಯಲ್ಲಿ ಮೀಟಿಂಗ್ ಮಾಡಿ ಆ ಮೀಟಿಂಗದಲ್ಲಿ ಸುಮಾರು 100ರಿಂದ 200 ಜನ ಸೇರಿ ನಮ್ಮ ಹಿರಿಯರು ಇವತ್ತು ರಾಸಬನ ಬೇವನೂರವರು ಅದ್ರ ಬದಲ ಹೇಳಿಕೆಯನ್ನು ಕೊಟ್ಟರು, ಮಾಯನವರವರು ಕೊಟ್ಟರು, ಸೆಲೆಪೋಳವರು ಕೊಟ್ಟರು. ಈ ಎಲ್ಲ ಒಂದು ಹೇಳಿಕೆ ಕೊಟ್ಟಿದ್ರು. ಅದ್ರಾಗ ಅವ್ರು ಗಪ್ಪ ಆಗ್ಬೇಕಾಗಿತ್ತು. ಅದನ್ನು ತಿಳ್ಕೊಂಡ ಅವ್ರು ಮತ್ತೆ ಮರಳಿ ಮತ್ತೊಂದು ಹೇಳಿಕೆಯನ್ನು ಕೊಟ್ಟಾರ. ಅದರಿಂದ ಈಗ ನಮ್ಮ ಹಾಲು ಮತ್ತು ಸಮಾಜಕ್ಕೆ ಕನಕ ಭವನಕ್ಕೆ 2.5 ಕೋಟಿ ಅನುದಾನ ಬಂದೈತೆ ಅಂತ ಹೇಳಿ ಅವ್ರು ಆರೋಪ ಮಾಡ್ಯಾರ. 2.5 ಕೋಟಿ ಅನುದಾನ ಬಂದಿಲ್ಲ, ಬಂದದ 1 ಕೋಟಿ ಅನುದಾನ ಬಂದೈತಿ. 50 ಲಕ್ಷ ಬ್ಯಾಕ್ವರ್ಡ್ ಕ್ಲಾಸ್ದಾಗ ಬಂದೈತಿ, 50 ಲಕ್ಷ ಮಹೇಶ್ ಕುಮಟಳ್ಳಿಯವರು ನೀರಾವರಿ ನಿಗಮದಿಂದ ಹಾಕಿ ಕೊಟ್ಟಾರ. ಈಗ ಬಿಟ್ರೆ ಸಾವುಕಾರ 1 ಕೋಟಿ ಈಗ ಹಾಕ್ಯಾರ, ಅದಿನ್ನ ಖರ್ಚು ಮಾಡಿಲ್ಲ. ಇದನ್ನು ಬಿಟ್ಟು ಇನ್ನ ಬಂದಿಲ್ಲ, ಅದ ಇನ್ನ ಖರ್ಚು ಮಾಡಿ ಇನ್ನ ಟೆಂಡರ್ ಆಗೋದೈತಿ. ಇದನ್ನು ಬಿಟ್ಟು 2.5 ಕೋಟಿ ಅನುದಾನ ಬಂದೈತಿ. ಈ ಅನುದಾನದಾಗ 1.5 ಕೋಟಿ ನಮ್ಮ ಅಧ್ಯಕ್ಷರು ರಾಸಬನ ಬೇವನೂರವರು ಇದನ್ನ ಬಳಕೆ ಮಾಡ್ಕೊಂಡಾರ ಅಂತೇಳಿ ಒಂದು ಆರೋಪ ಮಾಡ್ಯಾರ. ಇದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು. ಇದ್ರ ಜೊತೆಗೆ ನಮ್ಮ ಸೌದಿಯವರ ಬದ್ದಲ ಅವರು ಹಿಗ್ಗಾಮುಗ್ಗವಾಗಿ ಪ್ರತಿ ಸಲನೂ ಕೂಡ ಅವರು ಆರೋಪ ಮಾಡ್ತಾರೆ. ಅದ್ರ ಬದಲು ನಮ್ಮದು ಖಂಡನೆ ಐತಿ. ಈಗ ನಮ್ಮ ಸಮಾಜದ ಕೆರೆನವ್ರ ಬದಲದ ಏನು ಘಟನೆ ಆಗೈತಿ ಅದ್ರ ಬದಲು ಮಾತಾಡಿದ್ರೆ ಓಕೆ, ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಸೌದಿಯವರ ಬದಲ ಏಕವಚನದಲ್ಲಿ ಅವರು ನೇರವಾಗಿ ಆರೋಪ ಮಾಡೋದ್ರಿಂದ ನಾವೆಲ್ಲ ಸಮಾಜದವ್ರು ಕೂಡ ಪ್ರೆಸ್ ಮೀಟ್ ಮಾಡಿ ಇದು ಹಿಂಗೆ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡಿದೆವು. ಅದಕ್ಕೆ ಪ್ರತಿ ಸಲ ಇದು ಆಗಬಾರ್ದು. ಈಗ ಸೆಲೆಬ್ಗಳವ್ರ ಬದಲ ಅದು 25 ಲಕ್ಷ, 25 ಲಕ್ಷ ಅದು ವಾಗ್ದಾನ ಮಾಡಿ ಹೋಗಿದ್ರ. ಆಗ 18ರೊಳಗೆ ಮುಗೀತದ. ಮುಗಿದ ನಂತರ ಅವ್ರ ಗೋರ್ಮೆಂಟ್ ಬದ್ಲಾತ. ಆಗ ಸಾವುಕಾರು ಈ ಕಡೆ ಬಂದ್ರು, ಅದೇನು ಹಣ ಬಂದಿಲ್ಲ, ಏನೂ ಇಲ್ಲ. ಅದು ಕೂಡ ಫೋಕಸ್ವಾಗಿರ್ತಕ್ಕಂಥ ಸುಳ್ಳು ಆರೋಪವನ್ನ ಸತ್ಯಪ್ಪ ಬಾಗೇನವ್ರು ಮಾಡಿದಾರ. ಇದೆಲ್ಲ ಸುಳ್ಳು ಐತಿ. ಅದಕ್ಕೆ ಇದನ್ನ ದೊಡ್ಡದು ಮಾಡೋದು ಬೇಡ. ಪ್ರತಿ ಸಲ ಸಾವುಕಾರ ಬದ್ದಲ ಈಗ ಮೊನ್ನೆ DCC bank ಒಳಗೆ ಸಾವುಕಾರ ತಾಕತ್ ಕಮ್ಮಿ ಆಗೈತೆ ಅಂತೇಳಿ ಮಾತಾಡ್ಯಾರ ಅವ್ರು. ಏನ್ ತಾಕತ್ ಕಡಿಮೆ ಆಗೈತಿ? 120 ಓಟ್ ತಗೊಂಡ, 122 ಓಟ್ ತಗೊಂಡ ವಿನ್ ಆಗ್ಯಾರ ಅವ್ರು. ಆಗ ನಿಮ್ಮ ತಾಕತ್ ಎಲ್ಲಿ ಹೋಗಿತ್ತು? ಆಗ ನಿಮ್ಮ ತಾಕತ್ತಿದ್ದಿಲ್ಲ ವಿನ್ ಆಗಲಕ್ಕೆ. ಮತ್ತ ಪ್ರತಿ ಸಲಾನು ಇನ್ನು ಸೋಲಿನ ಭಯ ಐತೆ ಅಂತ ಹೇಳ್ತಾರೆ. ಲಕ್ಷ್ಮಣ್ ಸವದಿ ಅವ್ರಿಗೆ ಸೋಲಿನ ಭಯ ಇದೆ. ಲಕ್ಷ್ಮಣ್ ಸವದಿ ಅವ್ರಿಗೆ ಸೋಲಿನ ಭಯ. ಸೋಲಿನ ಭಯ ಹೆಂಗಿದೆ? 2023ರೊಳಗೆ 1,30,000 ಓಟ್ ತಗೊಂಡ 76,000 ಓಟ್ಗಳಿಂದ ಅವರ ಲೀಡ್ಲೇ ವಿನ್ ಆಗ್ಯಾರ. ಅವ್ರಿಗೆ ಯಾಕೆ ಸೋಲಿನ ಭಯ ಐತಿ? ಮೊನ್ನೆ KMF election ಗೆದ್ದು, DCC bank ಗೆದ್ದು, ನಿಮಗೆ ಸೋಲಿನ ಭಯ ಐತೆ. ಶುಗರ್ ಫ್ಯಾಕ್ಟ್ರಿ ಗೆದ್ದು, ನಿಮಗೆ ಸೋಲಿನ ಭಯ ಆಗಿ, ನಿಮಗೆ ಸೋಲಿನ ಭಯ ಆಗಿ ನೀವೇನೈತ್ಲ, ನಿಮ್ಮ ಕೈಲೇ ನಿಗಲಾರ್ದಕ್ಕ ಅದ ಏನೋ ಆತಾರಲ್ಲ, ಕೈಲಿ ನಿಗಲ್ದ ಮೇಲೆ ಹರ್ಕೊಂಡತ್ತ ಅಂತ ವಿಚಾರಕ್ಕೆ ನೀವು ಬಂದು ನಿಮಗೆ ಸೋಲಿನ ಭಯ ಆಗಿ ಯಾವ್ದಾರ ಆರೋಪ ಸಾವುಕಾರ ಮ್ಯಾಗ ಮಾಡ್ಬೇಕಂತೇಳಿ ನೀವೇನ ಒಂದು ಷಡ್ಯಂತ್ರ ಮಾಡಿರಿ. ಆ ಷಡ್ಯಂತ್ರ ಮುಂದಿನ ದಿವಸದಾಗ ನಡೆಯಂಗಿಲ್ಲ. ನಮ್ಮ ಹಾಲು ಮತ್ತು ಸಮಾಜ ನಾವೆಲ್ಲರೂ ಕೂಡ ಒಂದು ಯಾವುದೇ ಪಕ್ಷಕ್ಕೆ ಸೀಮಿತ ಇಲ್ಲ. ಅವ್ರವ್ರ ಅನುಕೂಲ ಪ್ರಕಾರ ನಾವು ಅದೀವಿ. ನಾವು ಸಾವುಕಾರ ನಾವು ಅನುಕೂಲ ಮಾಡ್ಯಾರ, ಸಾವುಕಾರ ಪರ ಅದೀವಿ ನಾವು. ಆದ್ರೆ ನೀನು ಏನೋ ರಾಜಕಾರಣಿ ಒಳಗೆ ನೀ ಹೇಳಿಕೆ ಕೊಡುದಿದ್ರ ನಿನ್ನ ಪಕ್ಷದಿಂದ ನೀ ಕೊಡು, ಸಮಾಜ ತಗೊಂಡ ಹೇಳಿಕೆ ಕೊಡಬೇಡ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಕನಕ ಭವನ ಬದಲ ನಮ್ಮ ಅಧ್ಯಕ್ಷರು ಒಂದು ಅದ್ರ ಬದಲ ಕ್ಲಾರಿಫಿಕೇಶನ್ ಕೊಡ್ತಾರಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ನಾನು ರಾವ್ಸಾಬ್ ಬೇವನೂರ್ ರತ್ನಳ್ಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, Athani ತಾಲೂಕು ಹಾಲು ಕುರುಬರ ಸಂಘ ಮತ್ತು ಸಂಘ. ಈಗಾಗಲೇ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ದು ಯಾವ್ದ್ರ ಸಂಬಂಧ ಮಾಡೈತಿ, ಏನಾಗೈತಿ ಘಟನಾವಳಿಗಳನ್ನ ನಮ್ಮ ಸಂಘದ ಡೈರೆಕ್ಟರ್ ಸುರೇಶ್ ಇಚಾರಿ ಅವರು ಸವಿಸ್ತಾರವಾಗಿ ತಮ್ಗೆ ಹೇಳ್ಯಾರ. ನಾ ಅದೆಲ್ಲ ರಾಜಕೀಯ ಇಲ್ಲಿ ಮಾತಾಡ್ಕೋತ ಕೊಂಡು ಹೋಗಲ್ಲ, ಯಾಕಂದರೆ ನಾನು ಒಬ್ಬ ಸಮಾಜ ಅಧ್ಯಕ್ಷನಾಗಿ ರಾಜಕೀಯ ಮಾತಾಡುವಂಥದ್ದು ನೈತಿಕ ಮಟ್ಟ ಮಾಡಂಗಿಲ್ಲ ಅದನ್ನು. ಈಗಾಗಲೇ ನಾನು ನಿನ್ನೆ ಸತ್ಯಪ್ಪ ಬಾಗೇನವರು ಒಂದು ನಮ್ಮ ಮ್ಯಾಗ ಆರೋಪ ಮಾಡ್ಯಾರ. 2.5 ಕೋಟಿ ರೂಪಾಯಿ ಅನುದಾನ ಮಂಜೂರಾಗೈತಿ, ಅದ್ರಾಗ 1 ಕೋಟಿ ರೂಪಾಯಿ ಖರ್ಚು ಮಾಡ್ಯಾರು. 1.5 ಕೋಟಿ ರೂಪಾಯಿ ರಾವ್ಸಾಬ್ ಬೇವನೂರು ತನ್ನ ಮನೆಗೆ ಬಳಸ್ಕೊಂಡಾನ ಅಂತ ಆರೋಪ ಮಾಡ್ಯಾರು. ಈ ಆರೋಪ ಸತ್ಯಕ್ಕೆ ದೂರವಾದಂಥದ್ದು ಪರಿಸ್ಥಿತಿ ಐತಿ. ಈಗ ಯಾವ ಸತ್ಯಪ್ಪ ಬಾಗೇನವ್ರ ಹತ್ತಿರ ಜರ್ಗರ್ದ 2.5 ಕೋಟಿ ರೂಪಾಯಿ ಏನಾರೇ ದಾಖಲಾತಿ ಇದ್ದು ಅದನ್ನು ತಂದು ನಿಮ್ಮ ಹತ್ತಿರ ಹಜಾರ್ ಮಾಡ್ರಿ ಅಥವಾ ನಾವು ಇವ್ರು ಹಿರಿಯರ ಹತ್ತಿರ ಹಜಾರ್ ಮಾಡ್ರೆ, ಅದು ಸುಳ್ಳು ಆಗದಿದ್ರೆ, ಸುಳ್ಳು ಆಯ್ತಂದ್ರೆ ನಾ ರಾಜಕೀಯ ನಾಳೆ ಹರ್ಯಾಗಿದ್ದ ನಿವೃತ್ತಿ ಆಗ್ತನು. ಜೇರ್ಕರ್ತ ಸತ್ಯಪ್ಪ ಬಾಗೇನವ್ರ ಆ 2.5 ಕೋಟಿ ರೂಪಾಯಿ ಜರ್ಕರ್ತ ಅವ್ ಮಾಡದಿದ್ದಂದ್ರೆ ಅವ್ನು ರಾಜಕೀಯದಿಂದ ಇವತ್ತು ನಿವೃತ್ತಿ ಆಗ್ಬೇಕಿಲ್ಲ.
ಅವ ಯಾವ ಗುಡಿಯಾಗ ಬರ್ತಾನಲ್ಲ, ಪ್ರಾಮಾಣಿಕ ಮಾಡೋದು ಜಾತಿಲಿ ಹಾಲು ಮತ ಸಮಾಜ ಹುಟ್ಟ್ಯಾನ. ನಾನು ಹಾಲು ಮತ ಸಮಾಜ ಹುಟ್ಟೇನಿ. ಹಾಲು ಮತ ಸಮಾಜ ಅಂದ್ರ ಹಾಲಿಗೆ ಒಂದು ಕಿಮ್ಮತ್ತು ಏನೈತಿಲ್ಲ, ಅದು ಸಮಾಜಕ್ಕೆ ಐತಿ. ಈ ಸಮಾಜದಾಗ ಉಪ್ಪು ಕೆಲಸ ಅವು ಯಾವ ಕಾಲಕ್ಕೂ ಮಾಡಬಾರ್ದು ಅಂತ ಮೊದಲಿಂದ ವಾರ್ನಿಂಗ್ ಮಾಡಿದ್ವು. ಈಗ ಲಾಸ್ಟ್ ವಾರ್ನಿಂಗ್ ಮಾಡ್ತಾನೆ ನಾನು ಸತ್ಯಪ್ಪಗ. ಅವ ಯಾವ ಸಿದ್ದೇಶ್ವರ ಗುಡಿಯಾಗ ಬರ್ತಾನೋ, ಮಾಳಿಂಗರಾಯನ ಗುಡಿಯಾಗ ಬರ್ತಾನೋ, ಅಧಿಕೃತ ದಾಖಲಾತಿ ಅವನ ಏನಾರ ಇದ್ರೆ ತಗೊಂಡು ಬಂದು ಸಿದ್ಧ ಮಾಡಿದಂದ್ರೆ ನನ್ನ ಮನೆ ಬಿಟ್ರೆ ನಾನು ರಾಜಕೀಯದಾಗ ಯಾವ ಫಂಕ್ಷನ್ದಾಗ ಬರಂಗಿಲ್ಲ, ಎಲ್ಲಿ ಬರಂಗಿಲ್ಲ. ಅದಕ್ಕೆ ಅವನು ದಯಮಾಡಿ ಉತ್ತರ ಕೊಡ್ಬೇಕು. ಪ್ರೆಸ್ ಮುಖಾಂತರ ಅವ್ನು ಮನವಿ ಮಾಡ್ತಾನೆ. ಅವ್ರು ಅಪವಾದ ಮಾಡ್ಯಲ್ಲ, ಇದು ನಮ್ಮ ಮನಸ್ಸಿಗೆ ಸಾಕಾಗಷ್ಟು ನೋವಾಗೈತಿ. ಯಾಕಂದ್ರೆ ಸತತ ವರ್ಷ 15 ವರ್ಷದಿಂದ ನಾನು ಆ ಕನಕ ಭವನ ಸಂಬಂಧ ಏನು ಓದಾಡ್ಲಿತ್ತೆ, ನಮ್ಮ ಸಮಾಜ, ನಮ್ಮ ಡೈರೆಕ್ಟರ್ ಅದಾರು, ಅವನು ಒಬ್ಬ ಅದ್ರ ಡೈರೆಕ್ಟರ್ ಅದಾನ, ಯಾರ ಸಂಘದಾಗ ಡೈರೆಕ್ಟರ್ ಅದಾನ. ಮೀಟಿಂಗ್ ಒಮ್ಮೆ ಆಗು ಹೋಗುಗಳು ಎಲ್ಲ ಚರ್ಚೆ ಆಗ್ತಿರ್ತಾವ. 2.5 ಕೋಟಿ ರೂಪಾಯಿ ಎಲ್ಲಿ ತಂದಾನ ಅನುದಾನ, ಅದನ್ನ ತಂದ್ಕಂಡು ಅದು ಮಂಜೂರು ಎಲ್ಲಿದಾಗೈತಿ ಅನ್ನೋಂಥದ್ದು ಹಜರ್ಪಡಿಸ್ಬೇಕು. ಇಲ್ಲ ಅಂದ್ರೆ ನಾವು ರಾಜಕೀಯದಿಂದ ಸುಳ್ಳಾಗ್ತಂದ್ರೆ ರಾಜಕೀಯ ನಿವೃತ್ತಿ ಆಗ್ಬೇಕು, ನಾಳೆ ನಿವೃತ್ತಿ ಆಗ್ಬೇಕು. ನಾನು ಈಗ ಡಾಕ್ಯುಮೆಂಟ್ ಕೊಡ್ತೀನಿ ನಿಮ್ಮ ಕೈಯಾಗ. ನಾಳೆ ಆಗ್ತಂದ್ರೆ ನಾ ಇವತ್ತ ನಾನು ರಾಜೀನಾಮೆ ಕೊಡ್ತೀನಿ, ನಾ ರಾಜಕೀಯ ನಿವೃತ್ತಿ ಹೋಗ್ತಾನೆ. ಮಾತಾಡಿ ಹೋಗೋ ಪ್ರಸಂಗ ಅಲ್ಲ. ಅವ್ ಎಲ್ಲಿ ಪ್ರಾಮಿಜ್ ಮಾಡ್ಲಾಕ್ತಾ ಇರೋದಲ್ಲ, ಅಲ್ಲಿ ಪ್ರಾಮಿಜಿಗೆ ಬರ್ಲಾಕ್ತಾ ಇರೋದನು, ಎಲ್ಲದಕ್ಕೂ ಇರೋದನು. ಮುಂದಿನ ದಿವ್ಸನಾಗ ಇಟ್ಕ ಬಗೆಹರಿಸ್ಕೊಂಡು ಸತ್ಯಪ್ಪ ಬಾಗೇನವ್ರ ಮನ್ಯಾಗ ಕೊಂಡ್ಬೇಕು. ಅವ್ನು ನಿನ್ನ ವೈಯಕ್ತಿಕ ಇತ್ತಂದ್ರೆ ರಾಜಕೀಯ ಏನು ದುನಿಯಾ ಮಾಡ್ಕೊನಿ, ನಿನ್ನ ನಿನ್ನ ಕೇಳಕ್ ಆದಿಲ್ಲ. ಆದ್ರೆ ಸಮಾಜ ತಗೊಂಡು ಸಮಾಜ ಮ್ಯಾಗ ಅಧ್ಯಕ್ಷರಾಗಲಿ, ಕಮಿಟಿ ಮ್ಯಾಗಾಗಲಿ, ಏನಾರ ಗುರುತರ ಇಲ್ಲದೊಂದು ಆಲಾಪ್ ನಿನ್ನ ಕೈಯಾಗ ಪ್ರೂಫ್ ಇಲ್ದ ಮಾತಾಡೋದು ಅದು ತಪ್ಪಾಕೈತಿ. ಯಾಕಂದ್ರೆ ನೀನು ತಾಲೂಕಾ ಜಿಲ್ಲಾದಾಗ ಬೆಳೆಯುವಂತ ಮನುಷ್ಯ ಅದಿ, ನಿನಗೆ ಶೋಭೆ ತರತಕ್ಕದಲ್ಲ. ನೀ ಮತ್ತೆ ನೀ ಒಬ್ಬ ಕೆಡ್ಲತ್ತಿಲ್ಲ, ನಿನ್ ಕೂಡ ಹಿಂದ ಮಂದಿ ಏನೈತಲ್ಲ ಅವ್ರು ಸುಧಾ ನಿಮ್ ಲೀಡರ್ಶಿಪ್ ಸುಧಾ ಇದರ ಕೆಡಿಸ್ಲತ್ತದೀನಿ ಹೆಸರು ಹೇಳಿ. ಅದಕ್ಕೆ ಆಗ್ಬಾರ್ದು, ಮುಂದಿನ ದಿನ ಮಾಡೋಕೆ ಆಗ್ಬಾರ್ದು. ಇಲ್ಲಿಗೆ ನೀನು ಮುಗಿಸು, ನಾವು ನಿಮ್ಗೆ ಒಂದು ಹೇಳ್ತೇನೆ. ನಾ ಹೇಳಿಕೆ ಪ್ರಕಾರ ಇದು ಏನೈತಿಲ್ಲ ನೀವು ಕೊಟ್ಟದ್ದು ಸುಳ್ಳು ಅಂತೇಳಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಲಿಕ್ಕೆ ನಿಮ್ಮನ್ನೆಲ್ಲ ಪತ್ರಿಕಾ ಮಿತ್ರನ ಕರೆದನಿ.
ನಾನು ಶ್ರೀಶೈಲ್ ಶೆಲ್ಯಾಪಗೋಳ್, Athani ತಾಲೂಕಾ ಕುರುಬರ ಸಂಘದ ನಿರ್ದೇಶಕರು. ಮೊನ್ನೆ ಸನ್ಮಾನ್ಯ ಲಕ್ಷ್ಮಣ ಸವದಿಯವರ ಮನೆಯಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ ಸಂಬಂಧಪಟ್ಟಂಗ ಇಡೀ ನಮ್ಮ ಮನ್ಯದೋಸ್ತ ಹಾಲು ಮತ್ತು ಸಮಾಜದ ಎಲ್ಲ ಪದಾಧಿಕಾರಿಗಳ ಮುಖಾಂತರ ಒಂದು ಪತ್ರಿಕಾ ಪ್ರಕಟಣೆಯನ್ನ ಮಾಡಿದ್ದೀವಿ. ಯಾಕೆ ಮಾಡಿದ್ದೀವಪ್ಪ ಅಂತಂದ್ರೆ, ಸತ್ಯಪ್ಪ ಬಾಗೇನವ್ರವರು ಪ್ರತಿಯೊಂದು ಸಂದರ್ಭದಾಗೂ ಪ್ರತಿಯೊಂದು ವಿಷಯದಾಗ ಹಾಲ್ಮತ ಸಮಾಜವನ್ನು ತೆಗೆದುಕೊಂಡು ತನ್ನ ವೈಯಕ್ತಿಕ ಏಳಿಗೆಗಾಗಿ, ತನ್ನ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಸಮಾಜವನ್ನು ತೆಗೆದುಕೊಂಡು ಬೀಳುವಂತ ಕೆಲಸ ಮಾಡ್ತಿದ್ರು. ಅದಕ್ಕೆ ನಮ್ಮ ಸಮಾಜದವ್ರು ಯಾರು ಕೇಳಿದ್ದಿಲ್ಲ ಅವ್ರು ಅವಾಗ. ಅದಕ್ಕೆ ನಾವು ಎಲ್ಲಾ ಸಮಾಜದ ಪದಾಧಿಕಾರಿಗಳು ಮತ್ತು ಸಮಾಜದ ಹಿರಿಯರು ಎಲ್ಲರೂ ಕೂಡಿಕೆಸಿಂದ ಅವ್ರ ಹೇಳಿಕೆಗೆ ನಮ್ಗೆ ಸಂಬಂಧ ಇಲ್ಲ ತಿಳಿಸಿ ನಾವು ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೆವು. ಅದಕ್ಕೆ ಉತ್ತರವಾಗಿ ನಿನ್ನೆ ಮತ್ತೆ ಅವ್ರು ಒಂದು ಪ್ರೆಸ್ ಮೀಟ್ ಮಾಡ್ಯಾರ. ಏನ್ ಮಾಡ್ಯಾರಪ್ಪ ಅಂದ್ರ, ಸಮಾಜದ ಸಂಘದ ಮೇಲೆ ಒಂದು 2.5 ಕೋಟಿ ರೂಪಾಯಿ ಆರೋಪ ಮಾಡ್ಯಾರ. ಅದನ್ನ ಈಗಾಗಲೇ ನಮ್ಮ ಸುರೇಶ್ ಈಚೇರಿ ಅವರು ಮತ್ತು ಸಮಾಜ ಅಧ್ಯಕ್ಷರಾಗಿರ್ತಕ್ಕಂಥ ರಾವಸಾಬನ ಬೆನ್ನೂರು ಅವರು ತಮಗೆಲ್ಲ ವಿಷಯ ಮುಟ್ಸಿದಾರ. ಅದಕ್ಕೆ ಮತ್ತೆ ಇನ್ನೊಂದು ಆರೋಪ ಮಾಡ್ಯಾರ ಅವರು ನನ್ನ ಮ್ಯಾಗ ವೈಯಕ್ತಿಕ. MTB Nagaraj ಅವರು, ಬೈರೇತಿ ಬಸವರಾಜ್ ಅವರು 75 ಲಕ್ಷ 75 ಲಕ್ಷ ಮತ್ತು ಲಕ್ಷ್ಮಣ ಸವದಿ ಅವರು 25 ಲಕ್ಷ ಕೊಟ್ಟಾರ ತಿಳಿಸಿ ನನ್ನ ಮ್ಯಾಗ ಆರೋಪ ಮಾಡಿದಾರ ಅವ್ರು.
ನೀವು ಕರೆ ನಿಮ್ಮ ಕಡೆ ಏನ್ರಿ ಅದಕ್ಕೆ ಆಧಾರ ಇತ್ತಂದ್ರ MTB Nagaraj ಅವ್ರನ್ನ, ಬೈರತಿ ಬಸವರಾಜ್ ಅವ್ರನ್ನ ನೀನು ನಿನ್ನ ಹೆಂಡ್ರ ಮಕ್ಳು ಕರ್ಕೊಂಡ್ ಕೇಸಿಂದ ಹುಲಜಂತಿ ಮಾಳಿಂಗರಾಯನ ಗುಡಿಗೆ ನೀವು ಬರಬೇಕು, ಅಥಣಿ ಸಿದ್ದೇಶ್ವರ ಗುಡಿಗೆ ಬರಬೇಕು. ನಾನು ನನಗೆ ಯಾರ ಈ ಆರೋಪ ನನ್ನ ಮ್ಯಾಗ ಮಾಡಿದಿಲ್ಲ ನೀನು. ನಾನು ನನ್ನ ಹೆಂಡ್ರ ಮಕ್ಳು ಕರ್ಕೊಂಡ ನಾನು ಹುಲಜಂತಿ ಮಾಳಿಂಗರಾಯನ ಗುಡಿಗೆ ಮತ್ತು ಅಥಣಿ ಸಿದ್ದೇಶ್ವರ ಗುಡಿಗೆ ನಾನು ಬರ್ತೇನೆ. ಅದು ಅಲ್ಲೇ ನಿಶ್ಚಯ ಆಗ್ಬೇಕು. ಎಲ್ಲ ಹಿರಿಯರು ಕರ್ಕೊಂಡ್ ನೀನು ಅವ್ರನ್ನೆಲ್ಲ ಯಾರ್ಯಾರ ಹೆಸರು ಹೇಳಿದಲ್ಲ ರೊಕ್ಕ ಕೊಟ್ಟವ್ರದ್ದು ಅವ್ರು ಕರ್ಕೊಂಡ್ ಬರ್ಬೇಕು. ನಾನು ನನ್ನ ಹೆಂಡ್ರ ಮಕ್ಳು ಕರ್ಕೊಂಡ್ ಕೇಸಿಂದ ನಾನು ಹುಲಜಂತಿ ಮಾಳಿಂಗರಾಯನ ಗುಡಿಯಾಗ ಇದು ನಿರ್ಧಾರ ಆಗ್ಬೇಕಿದು. ಮತ್ತೆ 2023ರಾಗ ನಾನು ನಿನಗತ್ಲೆ ಚಿಲ್ಲರ್ ರಾಜಕಾರಣ ಮಾಡೋ ಮನುಷ್ಯ ಅಲ್ಲ. ನಾ ಪ್ರಾಮಾಣಿಕಲೆ ನಿಷ್ಠಾವಂತ ರಾಜಕಾರಣ ಮಾಡ್ಕೊಂಡ್ ಬಂದು 25 ವರ್ಷ ಆತನ. ಇಲ್ಲಿ ತನಕ ನಾ ಯಾವುದು ಕೆಲಸದಾಗಲಿ, ಅಥಣಿ ಒಳಗಾಗಲಿ ಅಥವಾ ಹಾಲ್ಮ ಸಮಾಜದಿಂದಾಗಲಿ 1 ರೂಪಾಯಿ ಯಾರ ಕಡೆ ತಗೊಂಡಿದ್ರ, ಒಂದ್ ಕಪ್ ಚಹಾ ಕುಡ್ದಿದ್ರ ಸಾಬೀತ್ ಮಾಡ್ಬೇಕು ನೀ. ನಾ ಮಾತ್ರ ಸಾಬೀತ್ ಮಾಡ್ತಾನ. 2023ರಾಗ ಲಕ್ಷ್ಮಣ ಸವದಿ ಕಡೆಯಿಂದ ಎಷ್ಟು ಕೋಟಿ ರೂಪಾಯಿ ರೊಕ್ಕ ಕೇಳಿದೀನಿ ಅವ್ರಿಗೆ ಬೆಂಬಲ ಸೂಚಿಸಲಾಕ, ಅದ್ ನನ್ಗೆ ಗೊತ್ತೈತಿ. ಮತ್ತೆ ನಮ್ಮ ಹಾಲ್ಮ ಸಮಾಜದ ಎಷ್ಟು ಮಂದಿ ಕಡೆ ಬಡವ್ರ ಕಡೆಯಿಂದ ನೌಕರಿ ಹಸ್ತ ತಿಳಿಸಿ ಕೆಲಸ ಹಸ್ತ ತಿಳಿ ಎಷ್ಟು ಮಂದಿ ಕಡೆ ರೊಕ್ಕ ಇಸ್ಕೊಂತಿದ್ದಿ, ಅವ್ರು ಬೀದಿ ಪಾಲು ಮಾಡಿದಿ, ಅದ್ ನನ್ನ ಲಿಸ್ಟ್ ಐತಿ. ಅವ್ರು ಎಲ್ಲ ಕರ್ಕೊಂಡ್ ಬರ್ತಾನೆ ಅವ್ರ ಜಯಂತಿ ಮಾಳಿಂಗರಾಯನ ಗುಡಿಗೆ. ನೀನು ಬರ್ಬೇಕು, ನಾನು ಬರ್ತಾನ. ಇಂಥ ಚಿಲ್ಲರ್ ರಾಜಕಾರಣಿ ಮಾಡ್ಲಕ್ ಹೋಗ್ಬೇಡ. ಯಾವುದೇ ಆರೋಪ ಮಾಡ್ಬೇಕಾದ್ರೆ ಸತ್ಯಕ್ಕೆ ಸಮೀಪ ಇರ್ಬೇಕು. ಸುಮ್ಮನೆ ನೀ ಬೆಳೆ ಸಲುವಾಗಿ, ನಿನ್ ಸ್ವಾರ್ಥ ಸಲುವಾಗಿ ನೀ ಯಾರ ಕಡೆ ರೊಕ್ಕ ತಗೊಂಡಿದ್ದು ಬಿಟ್ಟಿದ್ದು ನಮ್ಗೆ ಗೊತ್ತಿಲ್ಲ ಅದ. ಆದ್ರ ನಮ್ಮ ಸಮಾಜ ಹೆಸರು ಕೆಡಿಸ್ಬೇಡ. ನೀನ್ ನನ್ನ ಜೋಡಿ ಬಿದ್ದಿದ್ದೆ ಅಂದ್ರ ನೀ ಎದಕ್ ಬರ್ತಿ ಬಾ ತಮ್ಮ, ನಾ ಎಲ್ಲದಕ್ಕೂ ತಯಾರದನ. MTB Nagaraj ಅವ್ರು ತರಬೇಕು, ಬೈರತಿ ಬಸವರಾಜ್ ತರಬೇಕು, ಲಕ್ಷ್ಮಣ ಸವದಿ ಅವ್ರು ಕರ್ಕೊಂಡ್ ಬರ್ಬೇಕು. ನೀರು ನನ್ನ ಕೈ 1 ಕೋಟಿ 75 ಲಕ್ಷ ರೂಪಾಯಿ ಕೊಟ್ಟನ ಅಂತ ಹೇಳ್ಕಿಸಿಂದ ನೀ ಸಾಬೀತ್ ಮಾಡ್ಬೇಕು. ನಾನು ನನ್ನ ಹ್ಯಾಂಡ್ ಮಕ್ಳು ಕರ್ಕೊಂಡ್ ನಾನು ಹುಲಜಂತಿ ಮಳೆ ಗುಡಿಗೆ ಬರ್ತನು, ಸಿದ್ದೇಶ್ವರ ಗುಡಿಗೆ ಬರ್ತನು. ನಾನು ಎದಕ್ ಬರ್ತೀನಿ, ನಾನು ಎಲ್ಲದಕ್ಕೂ ತಯಾರದನ. ಮತ್ತೆ ನೀ ಪ್ರತಿಯೊಂದು ವಿಷಯದಾಗ ಇನ್ನು ಮುಂದೆ ನಾನು ಹಾಲು ಮತ್ತು ಸಮಾಜದ ಬಾಂಧವರಿಗೆ, ಹಿರಿಯರಿಗೆ ನಾನೊಂದು ಕಿವಿ ಮಾತು ಹೇಳ್ತೇನೆ, ವಿನಂತಿ ಮಾಡ್ಕೊಂಡು ಕೈ ಮುಗಿದು ಕೇಳ್ತೇನೆ, ದಯವಿಟ್ಟು ಸತ್ಯಪ್ಪ ಬಾಗ್ಯಾನವ್ರನ್ನ ಯಾರು ನಂಬ್ಲಾಕ್ ಹೋಗ್ಬೇಡ್ರಿ. ಅವ್ನು ನಮ್ಮ ಸಮಾಜಕ್ಕೆ ಮಾರಿಗೆ ಮಸಿ ಹಚ್ಚೋ ಕೆಲಸ ಮಾಡ್ಲತ್ತ ನಾವು. ಅದು ಎದ್ರ ಸಂಬಂಧ? ತನ್ನ ಸ್ವಾರ್ಥ ಸಲುವಾಗಿ. ಯಾರು ಅವನ ಮಾತಿಗೆ ಕಿಮ್ಮತ್ ಕೊಡ್ಬೇಡ್ರಿ, ಅವನ ಕರೆಗೆ ಹೋಗ್ಬಿಡ್ಬೇಡ್ರಿ. ದಯವಿಟ್ಟು ನಾ ಎಲ್ಲ ಸಮಾಜ ಹಿರಿಯರಿಗೆ ಒಂದು ವಿನಂತಿ ಮಾಡ್ಕೋತನ. ಅದಕ್ಕೆ ದಯವಿಟ್ಟು ಮುಂದಿನ ದಿನಮಾನದಾಗ ಸತ್ಯಪ್ಪ ಬಾಗ್ಯಾನವ್ರದ್ದು ಯಾವುದು ವಿಷಯಕ್ಕೆ ನೀವು ಗಮನ ಕೊಡಬೇಡಿ. ಈಗ ನಮ್ಮ ಮ್ಯಾಗೇನ ಸಂಘದ ಮೇಲೆ ಆಗಲಿ ಅಥವಾ ನನ್ನ ಮ್ಯಾಗ ಏನು ಆರೋಪ ಮಾಡ್ಯಾನ, ಇದು ಸತ್ಯಕ್ಕೆ ದೂರವಾದದ್ದು. ಧನ್ಯವಾದಗಳು.